Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನ ಜಗತ್ತುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಪ್ರಿಯರೇ, ಒಂದು ವಾಕ್ಯ ಹೇಳುವ ಹಾಗೆ ದೇವರು ಆದಿಯಲ್ಲಿಯೇ ನಮ್ಮನ್ನ ಆರಿಸಿಕೊಂಡಿದ್ದಾನೆ. ಆರಿಸಿಕೊಂಡಂತ ನಾವು ಈ ಲೋಕದಲ್ಲಿ ಹೇಗೆ ಜೀವಿಸಬೇಕು ಎಂಬುದರ ಬಗ್ಗೆ ಈ ಒಂದು ವಾಕ್ಯದಲ್ಲಿ ಹೇಳುವವನಾಗಿದ್ದಾನೆ. ಮೊದಲನೇದಾಗಿ ನಾವು ಪ್ರೀತಿಯಲ್ಲಿ ನಡಿಬೇಕು, ಎರಡನೇದಾಗಿ ಪರಿಶುದ್ಧರಾಗಿ ನಡಿಬೇಕು, ಮೂರನೇದಾಗಿ ದೋಷವಿಲ್ಲದವರಾಗಿ ನಡಿಬೇಕೆಂಬುದಾಗಿ. ಪ್ರೀತಿ ಎಂಬುದಾಗಿ ನಾವು ನೋಡುವಾಗ ಕ್ರಿಸ್ತನು ಹೇಗೆ ನಮ್ಮನ್ನ ಪ್ರೀತಿಸಿದನೋ ಹಾಗೆ ನಾವು ಇತರರನ್ನ ಪ್ರೀತಿಸಬೇಕು. ಪರಿಶುದ್ಧನೇ ಎಂಬುದಾಗಿ ನಾವು ನೋಡುವಾಗ ಆತನು ಪರಿಶುದ್ಧನಾಗಿರುವ ಪ್ರಕಾರ ನಾವು ಕೂಡ ಪರಿಶುದ್ಧರಾಗಿರಬೇಕು. ಆತನಲ್ಲಿ ದೋಷ ಇಲ್ಲದೆ ಇರುವ ಹಾಗೆ ನಾವು ಕೂಡ ದೋಷ ಇಲ್ಲದೆ ಹಾಗೆ ನಾವು ಈ ಲೋಕದಲ್ಲಿ ಜೀವಿಸಬೇಕು. ಆ ಕಾರಣಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನ ವಾಕ್ಯದಲ್ಲಿ ಹೇಳುವ ಹಾಗೆ ಪೌಲನು ನಮ್ಮನ್ನು ಹೇಳ್ತಾ ಇದ್ದಾನೆ ಈ ವಾಕ್ಯದಲ್ಲಿ, ಜಗತ್ತುತ್ಪತ್ತಿಗೆ ಮುಂಚೆಯೇ ನಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದಾನೆ ಎಂಬುದಾಗಿ. ಆರಿಸಿ ತೆಗೆದುಕೊಂಡಂತ ನಾವೆಲ್ಲರೂ ಕೂಡ ಈ ರೀತಿಯಾಗಿ ಜೀವಿಸಬೇಕು ಎಂಬುದಾಗಿ ಇಷ್ಟಪಡುವವನಾಗಿದ್ದಾನೆ. ಯಾಕಂದ್ರೆ ಪರಿಶುದ್ಧತೆ ಇಲ್ಲದೆ ಆತನನ್ನು ಕಾಣಲು ಸಾಧ್ಯವಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳಿರುವ ಪ್ರಕಾರ ನಮ್ಮನ್ನೇ ನಾವು ಪರಿಶುದ್ಧ ಮಾಡಿಕೊಳ್ಳುವಾಗ ನಾವು ಆತನನ್ನು ನೋಡುವುದಕ್ಕೆ ಸಾಧ್ಯವಾಗ್ತದೆ. ನಮ್ಮ ಪ್ರಾರ್ಥನೆಗಳನ್ನು ಆತನು ಕೇಳುವುದಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಬೇಕಾದಂತ ಉತ್ತರವನ್ನ ನಮಗೆ ಸಿಗುವಂತದ್ದಾಗಿದೆ ಪ್ರಿಯರೇ. ಹಾಗಾಗಿ ಈ ಒಂದು ವಾಕ್ಯವನ್ನ ಕೇಳುತ್ತಿರ್ತಕ್ಕಂಥ ನಿಮ್ಮೆಲ್ಲರನ್ನು ಕೂಡ ಈ ಸಮಯದಲ್ಲಿ ಉತ್ತೇಜಿಸುವವನಾಗಿದ್ದೇನೆ. ಈ ವಾಕ್ಯದ ಪ್ರಕಾರವಾಗಿ ನಮ್ಮನ್ನೇ ನಾವು ಸರಿಪಡಿಸಿಕೊಳ್ಳೋಣ. ದೇವರ ಸನ್ನಿಧಾನದಲ್ಲಿ ನಾವು ದೋಷವಿಲ್ಲದವರಾಗಿ ಪರಿಶುದ್ಧರಾಗಿ ಕಾಣಲ್ಪಡುವುದಕ್ಕೆ ಕರ್ತನು ತಾನೇ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ಈ ವಾಕ್ಯವನ್ನು ಕೇಳಿಸಿಕೊಳ್ತಿರ್ತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸು. ನಾವು ಪ್ರತಿಯೊಬ್ಬೊಬ್ಬರು ನಿನ್ನ ವಾಕ್ಯದ ಅನುಸಾರವಾಗಿ ಕರ್ತನೆ ಸ್ವಾಮಿ ಪರಿಶುದ್ಧರಾಗಿ ಪ್ರೀತಿಯಲ್ಲಿ ದೋಷ ಇಲ್ಲದವರಾಗಿ ನಡೆಯುವ ಹಾಗೆ ನಮಗೆ ಸಹಾಯ ಮಾಡು. ಈ ಲೋಕದಲ್ಲಿ ಬರುವಂತ ಎಲ್ಲಾ ಶೋಧನೆಗಳನ್ನ, ಎಲ್ಲಾ ಪಾಪಗಳನ್ನ, ದೋಷಗಳನ್ನ ತೆಗೆದಿಟ್ಟು ನಿನ್ನ ಹಾಗೆ ನಾವು ಜೀವಿಸುವುದಕ್ಕೆ ಸಹಾಯ ಮಾಡು ಕರ್ತನೆ. ಹಾಗೆ ಮಾಡುವುದರ ಮೂಲಕವಾಗಿ ನಾವು ನಿನ್ನನ್ನು ನೋಡುವುದಕ್ಕೆ ಸಾಧ್ಯವಾಗುವಂತೆ ಕೃಪೆ ತೋರಿಸಿ ನಡೆಸು. ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. Praise the Lord. God bless you.